ಚಿಕ್ಕೋಡಿಯ ಕೇರೂರ ಗ್ರಾಮದ ಬೇಕ್ಕೆರಿ ತೋಟದಲ್ಲಿ ನಿನ್ನೆ ಜಾತ್ರೆಯನ್ನು ಆಯೋಜಿಸಲಾಗಿತ್ತು. ಮಧ್ಯಾಹ್ನ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಮಧ್ಯಾಹ್ನ ಅನೇಕ ಜನ ಭಕ್ತರು ಮಹಾಪ್ರಸಾದ ಸ್ವೀಕರಿಸಿದರು. ಜಾತ್ರೆಯಲ್ಲಿ ಮಧ್ಯಾಹ್ನ ಉಳಿದಿದ್ದ ಅನ್ನವನ್ನು ರಾತ್ರಿ ಸೇವಿಸಿ ಇದರಿಂದ ಭಕ್ತರಿಗೆ ವಾಂತಿ ಭೇದಿ ಸಮಸ್ಯೆ ಉಂಟಾಗಿತ್ತು. ಮುಂಜಾನೆಯಿಂದ ಅಸ್ವಸ್ಥರಾಗಿರುವುದರಿಂದ ಚಿಕ್ಕೋಡಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮೂವತ್ತೊಂದು ಜನ, ಕೇರೂರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಐದು ಜನ, ಯಕ್ಸಂಬಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿತ್ತು. ಇವರಿಗೆ ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ. ಇವರಲ್ಲಿ ವಯೋವೃದ್ಧರು, ಪುರುಷರು, ಮಹಿಳೆಯರು, ಚಿಕ್ಕ ಮಕ್ಕಳು ಸಹ ವಿಷಾಹಾರವನ್ನು ಸ್ವೀ ಸೇವಿಸಿ ಅಸ್ವಸ್ಥರಾಗಿದ್ದಾರೆ.
ಕೆರೂರಿನಲ್ಲಿ ಜಾತ್ರೆದು ಆಹಾರ ಸೇವಿಸಿ ಅಸ್ವಸ್ಥಾಗಿ ಮೊದಲು ಬೆಳಗ್ಗೆ ಹತ್ತು ಹತ್ತು ಜನರು ಬಂದರು. ಆಮೇಲೆ ಹಾಗೆ ಟೋಟಲಿ ಸದ್ಯ ಮೂವತ್ತು ಮೂವತ್ತೆರಡು ಜನ ಇಲ್ಲಿದ್ದಾರೆ. ಅದರಲ್ಲಿ ಮಕ್ಕಳು ಒಂದು ಹನ್ನೊಂದು ಜನ ಇದ್ದಾರೆ. ಅವ್ರ ಕಂಪ್ಲೇಂಟ್ಸ್ ಏನಂದರೆ ವಾಂತಿ ಮತ್ತು ಇದು ಆಗ್ತಾಯಿದೆ. ಇಲ್ಲೆಲ್ಲ ಈ ಸದ್ಯ ನೋಡಿ ಎಲ್ಲ ಸ್ಟೇಬಲ್ ಇದ್ದಾರೆ ಎಲ್ಲ. ಆಮೇಲೆ ಇದರಲ್ಲಿ ಆಮೇಲೆ ಟಿ ಎಚ್ ಒ ಮತ್ತು ಎ ಡಿ ಎಚ್ ಒ ನಾವು ಕಾಂಟ್ಯಾಕ್ಟ್ ಮಾಡಿ ಈ ವಿಷಯ ತಿಳಿಸಿದಾಗ ಮತ್ತು ಕೆರೂರಿನಲ್ಲಿ ನಾಲ್ಕೇನೋ ಅಡ್ಮಿಟ್ ಇದ್ದಾರೆ ಅಂತ ಹೇಳಿದ್ರು. ಆಮೇಲೆ ಎಕ್ಸಾಂಬಾದಲ್ಲಿ ಒಂದು ಎಂಟು ಜನರು ಅಡ್ಮಿಟ್ ಇದ್ದಾರೆ.
ಸುಮಾರು ಎಷ್ಟು ಜನ ಅಡ್ಮಿಟ್ ಇದ್ದಾರೆ ಸರ್?
ಇಲ್ಲಿ ಮೂವತ್ತು ಮೂವತ್ತೊಂದು ಜನ ಅಂದರೆ ಟೋಟಲಿ ಒಂದು ನಲ್ವತ್ತು ನಲ್ವತ್ತೈದು.